ನಿನ್ನ ಕಾಲಿಗೆ ಬೀಳ್ತೀನಿ, ದಯಮಾಡಿ ನನ್ನ ಕೈ ಹಿಡ್ಕೋ. ನಾ ಮಾಡಿದ ತಪ್ಪಿನ ಅರಿವಾಗೈತಿ ಪ್ರೇಮ, ಇನ್ನು ಎಂದು ನಾನು ನಿನ್ನ ಬಿಟ್ಟು ಹೋಗುದಿಲ್ಲ, ಬಿಟ್ಟು ಹೋಗು ಮಾತಾ ಇಲ್ಲ. ಪ್ಲೀಸ್ ನನ್ನ ನಂಬ.
ಹೌದು, ಅವ್ರು ಮಾತಾಡೋದು ಕೇಳಿದ್ರ ಅವ್ರ ತಪ್ಪಿನ ಅರಿವು ಅವ್ರಿಗೆ ಆಗೇತಿ. ಯಪ್ಪ ದೇವ್ರ, ನೀನ ದಾರಿ ತೋರಿಸಪ್ಪ. ನನ್ನ ಗಂಡನ ಜೊತೆ ಹೋಗ್ಲೋ ಏನು ಬೇಡ. ನೋಡಿ, ಐಸ್ ಕ್ರೀಮ್ ತೊಂಬ ಅಂದ್ರ ಬರೇ ಕೈಲನ ಬರಾಕುಂತಾರ. ಹ್ಮ್ ಎಲ್ಲಾರ್ಗೂ ಒಂದ್ ಹತ್ತಿದ್ರ ಈ ಮಲ್ಲಿಕಾ ಪೆದ್ದಿಗೆ ಇನ್ನೊಂದ ಹತ್ತಿರ್ತೈತಿ. ಬರೀ ಯಾವಾಗ ನೋಡಿದ್ರು ice cream chocolate, ice cream chocolate. ಹ್ಮ್ ನನ್ನ ಗಂಡಂದ ಯಾಕ ಹಾಲ್ ಚಾಲ ಅಷ್ಟು ಸರಿ ಕಾಣುವಲ್ದ, ಭಾರಿ ಖುಷಿಲೇನ ಮೇರೆ ಕುಂತಾನ. ಅದಾಳಲ್ಲ ಆಕಿ ಮಿಟ್ಟಕ್ಲಾಡಿ ಪ್ರೇಮ, ಆಕೇನಾರ ಮಳ್ಳ ಮಾಡಕತ್ತಿರ್ಬೇಕ. ಹ್ಮ್ ಅದಕ್ಕ ನಾ ಆಸ್ಪದ ಕೊಡೋದಿಲ್ಲ. ಇವ್ರಿಬ್ರ ಮೇಲೆ ನಂದೊಂದು ಕಣ್ಣ ಇಟ್ಟಿರ್ತೇನಿ. ರೇ, ಐಸ್ ಕ್ರೀಮ್ ಎಲ್ಲೈತಿ?
ಮಲ್ಲಿಕಾ, ಅದು ನಾವು ಹೋಗು ಮಟ ಐಸ್ ಕ್ರೀಮ್ ಖಾಲಿ ಆಗಿತ್ತು,
ಅದಕ್ಕ ಬಡ್ಕೊಂಡೆ ಜಲ್ದಿ ಹೋಗಿ ತಗೊಂಬರ್ರಿ ಅಂತೇಳಿ. ಖರೇನ ಖಾಲಿ ಆಗೈತೋ ಏನ? ನಾ ಜಾಸ್ತಿ ಹೊರಗಡೆ ಬಂದಾಗ ಖರ್ಚು ಮಾಡ್ತೀನಿ ರೊಕ್ಕ ಅಂತೇಳಿ ಸುಳ್ಳು ಹೇಳಕ್ ಕುಂತೀರೋ?
ಈ ಹೆಣ್ಮಕ್ಳ ಹುಟ್ಟಿದ ಕೂಡ್ಲೇನ ಅವ್ರ ಜೊತಿನ ಈ ಡೌಟ್ ಅನ್ನೋ ಪದ ಹುಟ್ಟೈತಿ.
ಬರ್ರಿ ಸ್ವಲ್ಪ.
ಯಾಕೆ ಶೋಭಾ, ನಿನಗೂ ಬೇಜಾರಾತ ಐಸ್ ಕ್ರೀಮ್ ಖಾಲಿ ಆಗೈತೆ ಅಂತ ಹೇಳಿ?
ಹ್ಮ್ ನಂದ ನನಗ ಹತ್ತೈತಿ, ಇವಂದ ಇವಂಗ ಹತ್ತೈತಿ. ಎಲ್ಲಾ ಮಿಟ್ಟಕ್ಲಾಡಿ ನನ್ನ ಗಂಡನ ಮಳ್ಳ ಮಾಡ್ತಾಳೋ ಏನೋ. ಅದ್ರ ಬೇರೆ ಇವತ್ತ ಪ್ಯಾಂಟ್ ಹಾಕೊಂಡು ಬಾಲಿವುಡ್ ಹೀರೋಣಿ ತರ ಸ್ಮಾರ್ಟ್ ಕಾಣಕ್ ಕುಂತಾಳ. ಒಂಚೂರು ಬರ್ರಿ ಇಲ್ಲಿ, ನಿಮ್ ಹತ್ರ ಮಾತಾಡೋದೈತಿ. ನೋಡ್ರಿ ಆಕಿ ಸೊಕ್ಕ ಎಷ್ಟೈತಿ, ಗಂಡನ ಆ ಕಡೆ ಕರ್ಕೊಂಡು ಹೋಗ್ಯಾಳ.
ಮಲ್ಲಿಕಾ, ಹೋಗ್ಲಿ ಬಿಡ, ಪಾಪ ಅವ್ರಿಬ್ರಿಗೂ ಪ್ರವೇಶ ಬೇಕೋ ಏನೋ. ಒಂಚೂರು ಹೊತ್ತ ಸ್ವಲ್ಪ ಆರಾಮಾಗಿ ಸುತ್ತಾಡ್ಕೊಂಡ್ರೆ ಬರ್ಲಿ. ಮಲ್ಲಿಕಾ ಬಾಯ್, ನಿನಗೊಂದ್ ಮಜಾ ತೋರಿಸ್ತೀನಿ.
ಒಂದ್ ಮಜಾನ?
ಹ್ಮ್.
ಏನ್ ಹೇಳ್ರಿ ಮತ್ತ?
ಹೇಳಂಗಿಲ್ಲ, ಬರೀ ತೋರಿಸ್ತೀನಿ ಬಾ.
ಹ್ಮ್ ಅಯ್ಯೋ, ಪ್ರೇಮಕ್ಕನ್ನ ಕರಿಬೇಕಾಗಿತ್ತ, ಪಾಪ ಆಕಿ ಒಬ್ಳ ಕುಂತಾಳ.
ಏ ಬರಬೇಕಾದ ಕರದೆ ಅವ್ರ ವಲ್ರಿ, ನನಗ ಬಹಳ ಸುಸ್ತಾಗೈತಿ, ಕಾಲ್ ಬೇರೆ ಬಹಳ ನುಸಾ ಕುಂತಾವು, ನಾ ಇಲ್ಲೇ ಕೂತ್ಕೋತೀನಿ, ನೀವು ಹೋಗ್ ಬರ್ರಿ ಅಂದ್ರ ಅದಕ್ಕ ಮತ್ ನಾ ಬಂದೆ.
ಹೌದ್ರಿ, ಪಾಪ ಬಂದಾಗಿಂದ ಎಲ್ಲಾ ಕೆಲಸ ಆಕಿನ ಮಾಡ್ಯಾಳ ಮನ್ಯಾಗ ಹೆಚ್ಚಾನ್ ಹೆಚ್ಚ. ಪಾಪ ಸುಸ್ತಾಗಿರ್ಬೋದು ಆಕಿಗೆ.
ಬಾ ಮಲ್ಲಿಕಾ.
ಹ್ಮ್
ಪ್ರೇಮ, ಪ್ರೇಮ, ಕಡೆಗೂ ನೀ ಸಿಕ್ಬಿಟ್ಟಿ ನನಗೆ. ಆ ದೇವ್ರ ನನ್ನ ಕೂಗ ಕೇಳ್ಬಿಟ್ಟ.
ಎಷ್ಟ್ ಹೊತ್ತು ಹೋದ್ರ ಇನ್ನೂ ಬರ್ಲೇ ಇಲ್ಲಲ್ಲ.
ಹಳ್ಳಿ ಗುಗ್ಗು ಅಂತೇಳಿ ಬರೇ ನನ್ನ ಹೆಂಡತಿನ ಕಡೆ ಕಾಣಿಸ್ತಿದ್ದೆ. ಇವತ್ತ ನನ್ನ ಹೆಂಡತಿನ ನೋಡಿದ್ರೆ ಅಕ್ಕಿ ಮುಂದೆ ನಾನ ಹಳ್ಳಿ ಗುಗ್ಗು ಆಗೇನಿ. ಇಲ್ಲ, ಇನ್ನು ನಾ ತಡ ಮಾಡಂಗಿಲ್ಲ. ನನ್ನ ಹೆಂಡತಿ ನನಗೆ ಬೇಕ, ನನ್ನ ಪ್ರೇಮ ನನಗೆ ಬೇಕ. ನಾ ನನ್ನ ಹೆಂಡತಿ ಜೊತೆ ಚಂದಾಗಿ ಸಂಸಾರ ಮಾಡ್ಕೊಂಡು ಹೋಗ್ತೀನಿ. ನನ್ನ ತಪ್ಪಿನ ಅರಿವು ಆಗೈತೆ ನನಗೆ, ನನ್ನ ತಪ್ಪಿನ ಅರಿವು ಆತ. ಇನ್ನು ನಾ ತಡ ಮಾಡಂಗಿಲ್ಲ. ಯಾರಿಗ್ ಗೊತ್ತು, ನಾನೇನಾರ ಇನ್ನ ತಡ ಮಾಡಿದ್ರೆ ನನ್ನ ಜೀವನದಾಗ ಎಂಥ ಬಿರುಗಾಳಿ ಏರ್ತೈತೋ ಗೊತ್ತಿಲ್ಲ. ಅದಕ್ಕಿಂತ ಪರವಾಗಿ ನಾನಿವತ್ತು ನನ್ನ ಪ್ರೇಮನ ಕಾಲಿಗೆ ಬಿದ್ದ ಕ್ಷಮೆ ಕೇಳ್ಬಿಡ್ತೇನೆ. ಪ್ರೇಮ, ಪ್ರೇಮ.
ಮನೆಯಿಂದ ಫೋನ್ ಬಂತ. ಹಲೋ ಪ್ರೇಮ, ನಾನೇವ ನಿಮ್ಮತ್ತಿ. ಹಾ ಅತ್ತಿ ಹೇಳ್ರಿ. ಏನಿಲ್ಲ ಯವ್ವ, ಹಂಗಾರ ಕ್ವಾಟಿ ಅಂತಲೇ ಹೋಗಿ ಮುಟ್ಟಿರನ? ಹ್ಞೂ ರೀ ಅತ್ತಿ, ಕ್ವಾಟಿನ ನೋಡಿದ್ವಿ ರೀ. ನಾ ಇಲ್ಲೇ ಒಂದ್ ಕಡೆ ಕುಂತೇನಿ. ಆ, ಮಲ್ಲಿಕಾ ಶೋಭಾ ಆ ಕಡೆ ಹೋಗ್ಯಾರ ಅತ್ತಿ. ಅಯ್ಯ ಬಾಳೆವ ಪ್ರೇಮವ್ವ, ಅವ್ರ ಅಂತಲೇ ಇರ್ಬೇಕಿಲ್ಲ ಯವ್ವ, ನೀನ ಎಲ್ಲರ ತೆಪ್ಪಿಸ್ಕೊಂಡಿ ಮತ್ತ ತುಸು ದೊಡ್ಡದೈತೆ ಅದ ಕ್ವಾಟಿ.
ಯಾರ ಜೊತೆ ಫೋನೇ ಮಾತಾಡತ್ತಾಳ?
ಇಲ್ಲಿ ತಗೋ ಅತ್ತಿ, ಅವ್ರಿಗೆ ಹೇಳೇ ಕಳ್ಸೇನ್ ನಾನು, ಇಲ್ಲೇ ಕುತ್ಕೊಂಡಿರ್ತೇನಿ, ನೀವು ಹೋಗಬೇಕಾರ ನನ್ನ ಕರ್ಕೊಂಡು ಹೋಗ್ರಿ ಅಂತ. ನನ್ನ ಬಿಟ್ಟು ಹೋಗಲ್ಲ, ಕರ್ಕೊಂಡ ಬರ್ತಾರ ತಗೋರಿ, ನೀವೇನು ಚಿಂತೆ ಮಾಡಬೇಡ್ರಿ. ಹಿಂಗನ? ಹ್ಮ್ ಆತ್ ಬಿಡುವ ಹಂಗಾರ, ಒಲ್ಲೆ ಕುಂದ್ರು ಎಲ್ಲಿ ಹೋಗ್ಬೇಡ ಎದ್ದು. ಹ್ಞೂ ರೀ ಅತ್ತಿ. ಆತ್ ತಗೋ ಪ್ರೇಮ, ಎಲ್ಲಾರು ಒಟ್ಟ ಹುಷಾರಿಂದ ಬರ್ರಿವಾ. ಹ್ಞೂ ರೀ ಅತ್ತಿ.
Excuse me.
S, ಯಾರ್ ನೀವು?
ನಾನ ನಾನು
ನೀವರಿ ಯಾರ?
ನಾನು ಪ್ರೇಮ, ಗುರ್ತು ಸಿಗ್ಲಿಲ್ಲ?
ನಾನು ಅಂದ್ರೆ ಅಂದ್ರ ನೀವ?
ಹ್ಞೂ ಪ್ರೇಮ, ನಾನು ನಿನ್ನ ಗಂಡ.
ನೀವ ಅದು ಇಲ್ಲೇ?
ಹಾ ಪ್ರೇಮ, ನಾನು ನಿನ್ನ ಮನಿ ಬಿಟ್ಟು ಇಲ್ಲೇ ಬಂದು ನೆಲೆಸೇನಿ.
ಒಂದ್ ವರ್ಷದಿಂದ ಇಲ್ಲೇ ಅದಿರ?
ಹ್ಞೂ.
ರೀ, ಒಂದ ಒಂದ್ ಫೋನ್ ಮಾಡಿ ಅತ್ತಿಯವ್ರಿಗೆ ಹೇಳ್ಬೋದಿತ್ತಲ್ಲ ನೀವು ಇಲ್ಲಿದ್ದಿದ್ದ.
ಪ್ರೇಮ, ನನ್ನ ಕ್ಷಮಿಸ್ಬಿಡು. ನಾನು ಯಾರಿಗೂ ಏನು ಹೇಳ್ದ ಮನಿ ಬಿಟ್ಟು ಬಂದಿದ್ದ ನಾನೊಬ್ಬನೇ ಆರಾಮಾಗಿ ಇರ್ಬೇಕಂತೇಳಿ. ಆದ್ರ ಆ ವಿಧಿ ಆಟದ ಮುಂದೆ ನಮ್ಮ ಆಟ ಏನೂ ನಡೆಯಂಗಿಲ್ಲ. ನಾನು ಅನ್ಕೊಂಡಿದ್ದ ಒಂದು, ಅದಾಗಿದ್ದ ಒಂದು.
ಅಂದ್ರೆ?
ಅಂದ್ರೆ ನಾನು ಒಬ್ಬಾಕಿ ಸೋನಲ್ ಅನ್ನೋ ಹುಡುಗಿನ ಭಾಳ ಪ್ರೀತಿ ಮಾಡ್ತಿದ್ದೆ. ಆಕಿನ ನನ್ನ ಜಗತ್ತು, ನನ್ನ ಸರ್ವಸ್ವ ಆಗಿಬಿಟ್ಟಿದ್ಲು. ಆಕಿನ ಬಿಟ್ಟಿರೋ ಶಕ್ತಿ ನನ್ನಲ್ಲಿ ಇದ್ದಿದ್ದಿಲ್ಲ ಪ್ರೇಮ, ಇದ್ದಿದ್ದಿಲ್ಲ. ತಂದಿ ತಾಯಿ ಹೆಂಡತಿ ಮನಿ ಮಠ ಎಲ್ಲನೂ ಬಿಟ್ಟು ಆಕಿನ ನಂಬಿ ಆಕಿನ ಕರ್ಕೊಂಡು ಈ ಊರಿಗೆ ಬಂದೆ.
ಹೋಗ್ಲಿ ಬಿಡ್ರಿ, ಬಾ ದುಃಖ ಮಾಡ್ಕೋಬೇಡ್ರಿ. ಒಟ್ಟ ನೀವ್ ಆರಾಮದಿರಿಲ್ಲ, ಚಂದ ಅದಿರಿಲ್ಲ, ಅಷ್ಟ ಸಾಕ.
ಚಂದಿರುದಾ ಪ್ರೇಮ? ಹಳೆದ ತಾಯಿ ಹೊಟ್ಟಿ ಮರ ಮರ ಅನಿಸಿ ತಂದಿಗೆ ಸುಳ್ಳು ಹೇಳಿ ಕಟ್ಕೊಂಡು ಹೆಂಡತಿಗೆ ಮೋಸ ಮಾಡ್ದವ ಈ ಜಗತ್ನ್ಯಾಗ ಚಂದಗಿರಾಕ ಸಾಧ್ಯನ ಇಲ್ಲ.
ಯಾಕ್ರಿ ಹಂಗ್ಯಾಕ್ ಅನ್ಕೊಂತೀರಿ? ನಿಮ್ ತಕ್ಕ ನಾನಲ್ಲ, ಆದ್ರೂ ಬಾಲ್ಯ ವಿವಾಹ ಮಾಡ್ಯಾರಂತೇಳಿ ಹಿರಿಯರ ಮಾತಿ ಕಟ್ಟು ಬಿದ್ದ ಮಾಡ್ಕೊಂಡ್ರಿ. ಯಾಕೋ ಏನೋ ನನ್ ಜೊತೆ ಬಾಳಕ್ ನಿಮ್ಗೆ ಇಷ್ಟ ಇಲ್ಲದಕ್ಕ ನನ್ನ ಬಿಟ್ಟು ಇನ್ನೊಂದೇ ಮದುವೆ ಮಾಡ್ಕೊಂಡು ಸುಖವಾಗಿ ಅದಿರಲ್ಲ, ಅಷ್ಟ ಸಾಕ.
ಮದುವಿನೂ ಇಲ್ಲ ಮುಂಜಿನೂ ಇಲ್ಲ ಪ್ರೇಮ.
ಅಂದ್ರ?
ಆ ಕೆಟ್ಟ ಹೆಣ್ಣಿನ ಸವಹಾಸ ಮಾಡಿ ಆಕಿ ಚಂದ ನೋಡಿ ಮಳ್ಳಾಗಿ ಬಂದು ಮದ್ವಿ ಮಾಡ್ಕೊ ಅಂತ ಅಂಗಲಾಚಿ ಬೇಡ್ಕೊಂಡೆ. ಆದ್ರ ಆಕಿ ನನ್ನ ರೊಕ್ಕ ನನ್ನ ಆಸ್ತಿ ಪ್ರೀತಿಸ್ತಿದ್ಲ ಹೊರತು ನನ್ನಲ್ಲ ಪ್ರೇಮ, ನನ್ನಲ್ಲ. ಎಷ್ಟು ಪರಿಪರಿಯಾಗಿ ಬೇಡ್ಕೊಂಡ್ರು ನನ್ನ ಮದ್ವೆ ಆಗಾಕ ಒಪ್ಪಲೇ ಇಲ್ಲ. ಇವತ್ತಲ್ಲ ನಾಳೆ ನನ್ನ ಮದ್ವಿ ಮಾಡ್ಕೊಂಡ ಮಾಡ್ಕೊಂತಾಳಂತೇಳಿ ಹುಚ್ಚು ನಂಬಿಕೆಯಿಂದ ನಾನು ಜೀವನ ಪರ್ಯಂತ ದುಡ್ದಿದ್ದ ದುಡ್ಡನ್ನೆಲ್ಲ ಖರ್ಚು ಮಾಡಿ ಒಂದು ಮನೆ ಖರೀದಿ ತಗೊಂಡೆ. ಇರ್ಲಿ, ನನ್ನನ್ನ ನಂಬ್ಕೊಂಡು ಬಂದಾಳಂತೇಳಿ ಅಕ್ಕಿ ಮೇಲೆ ನಂಬಿಕೆ ಇಟ್ಟು ಆ ಮನಿನ ಅಕ್ಕಿ ಹೆಸರಿಗೆ ಬರದೆ. ಆದ್ರ ಅಕ್ಕಿ ನನ್ನ ಬಿಟ್ಟು ಹೋಗ್ಬಿಟ್ಲ ಪ್ರೇಮ, ಬಿಟ್ಟು ಹೋಗ್ಬಿಟ್ಲ.
ಅಂದ್ರ ನಿಮ್ಮನ್ನ ಬಿಟ್ಟು ಹೋದ್ಲಾ?
ನನ್ನ ಬಿಟ್ಟು ಹೋಗ್ಬಿಟ್ಲ.
ಹ್ಮ್ ಏನ್ ಮಾಡಕತ್ತೈತಿ ಹೇಳ್ರಿ? ಮನಸ್ಸು ಅನ್ನೋ ಹುಚ್ಚು ಕುದುರೆ ಎಲ್ಲಿ ಓಡ್ತೈತೋ ಅಲ್ಲೇ ಓಡ್ಬೇಕಾಕತಿ. ಅದಕ್ಕ ದೊಡ್ಡವ್ರು ಹೇಳೋದು ಮನಸ್ಸನ್ನ ಹಿಡ್ತದಾಗಿಟ್ಕೋರಿ ಅಂತ. ನಾವ್ ಅನ್ಕೊಂಡಂಗ ಯಾವ್ದು ನಡೆಯಂಗಿಲ್ಲ, ಎಲ್ಲ ನಾವ್ ನಾವ್ ಪಡ್ಕೊಂಡ್ ಬಂದಿದ್ದ ಇಲ್ಲೇ ಅನುಭವಿಸೇ ಹೋಗ್ಬೇಕು.
ಇಲ್ಲ ಪ್ರೇಮ, ಇನ್ಮೇಲೆ ನಾನು ನೀ ಅನ್ಕೊಂಡಂಗ ಬಾಳ್ತೇನಿ. ಅಪ್ಪ ಅವ್ವ ಅಣ್ತಂಬ್ರು ನಿನ್ನ ಜೊತೆ ಈ ಇರುವಂತ ಜೀವನಾನ ಖುಷಿ ಖುಷಿಯಾಗಿ ಕಳಿಬೇಕಂತೇಳಿ ನಿರ್ಧಾರ ಮಾಡೇನಿ. ಪ್ರೇಮ ನಡಿ, ಅಪ್ಪ ಅವನ ಕಡೆ ಹೋಗಿ ನಡೆದಿದ್ದೆಲ್ಲನೂ ಹೇಳಿ ಕ್ಷಮೆ ಕೇಳ್ತೀನಿ. ಇನ್ನು ಮುಂದೆ ನಮ್ಮ ಹೊಸ ಜೀವನಾನ ಪ್ರಾರಂಭ ಮಾಡೋಣ ಪ್ರೇಮ, ಪ್ರಾರಂಭ ಮಾಡೋಣ. ಬಾ ಪ್ರೇಮ ಬಾ, ನನ್ನ ಕೈ ಒಳಗ ನಿನ್ನ ಕೈ ಕೊಡು. ಇನ್ನು ಯಾವತ್ತೂ ನಿನ್ನ ಬಿಟ್ಟು ನಾ ಎಲ್ಲಿ ಹೋಗೋದಿಲ್ಲ ಪ್ರೇಮ, ಹೋಗೋದಿಲ್ಲ. ನನ್ನ ಎಲ್ಲಾ ತಪ್ಪುಗಳನ್ನ ಕ್ಷಮಿಸ್ಬಿಡು, ಕ್ಷಮಿಸ್ ಪ್ರೇಮ, ಕ್ಷಮಿಸು.
ಜೀವನ ವಿಚಿತ್ರ ತಿರುವನ್ನ ಪಡಿತೈತಿ. ತಾಯಿ ಮನ್ಯಾಗಿದ್ದಾಗ ಮಲತಾಯಿ ಕಾಟ ಸಹಿಸ್ಲಾರ್ದ ಯಾವಾಗ ನನ್ನ ಗಂಡನ ಮನೆಗೆ ಕಳಿಸ್ತಾರೋ ಅಂತ ಕಾಯ್ತಾ ಕುಳಿತಿದ್ದಂತ ನನಗ ಗಂಡನ ಮನೆಗೆ ಬಂದ ಮ್ಯಾಗ ಗೋಳ ತಪ್ಪಲಿಲ್ಲ. ಎಷ್ಟು ದೇವ್ರಿಗೆ ಹರಕಿ ಹೊತ್ಯ ನನ್ನ ಗಂಡ ಸರಿಯಾಗಿ ಮನಿ ಹಿಡದ ಇದ್ದ ಜೀವನ ಮಾಡ್ಲಿ ಅಂತ ನನ್ನ ಗಂಡನ ಕಾಲಿಗೆ ಬಿದ್ದು ಪರಿಪರಿಯಾಗಿ ಕೇಳ್ಕೊಂಡೆ, ನಂದೇನದ ತಪ್ಪಿದ್ರೆ ದಯಮಾಡಿ ಹೇಳ್ರಿ, ತಿದ್ಕೊಂತೇನಿ. ಅದನ್ ಬಿಟ್ಟು ನೀವ್ ಹಿಂಗ್ ಮಾಡಿದ್ರ ನನ್ನ ಜೀವನ ಹಾಳಾಕೇತಿ ಅಂತ. ಆದ್ರೆ ನನ್ನ ಗಂಡ ಸೋನಲ್ ಅನ್ನೋ ಜಾಲದಾಗ ಸಿಕ್ಕೊಂಡ ನನ್ನ ಬಿಟ್ಟ ಅಕ್ಕಿ ಹಿಂದ ಬಂದ, ಅಕ್ಕಿ ಬಿಟ್ಟು ಹೋಗ್ಯಾಳ ಅಂತ ಹೇಳಿ ಈಗ ನನ್ನ ಹತ್ರ ಬಂದಾನ. ಆದ್ರೆ ನನಗೊಂದು ಅರ್ಥ ಆಗಾಕತ್ತಿಲ್ಲ. ನಾನೀಗ ನನ್ನ ಗಂಡ ಕರೆದ ಅಂತ ಹೇಳಿ ಅವನ ಜೊತೆ ಹೋಗ್ಬೇಕೋ ಏನ ಬ್ಯಾಡೋ ಅಂತ ಹೇಳಿ, ಅನ್ಎಜುಕೇಟೆಡ್ ಅಂತ ಹೇಳಿ ನನ್ನನ್ನ ಪ್ರತಿ ಹೆಜ್ಜೆಗೂ ಅವಮಾನಿಸಿ ನನ್ನ ಬಿಟ್ಟು ಹೋದಂತ ಗಂಡ ಇವತ್ತ ನಿನ್ ಜೊತೆ ಬಾಳ್ತೇನಂತ ಬಂದಾನ. ಮನಸ್ಸು ಒಂದ್ ಕಡೆ ನನ್ನ ಗಂಡನ್ ಕೂಡ ಹೋಗ್ಬಿಡ್ಲೇನ ಅಂತ ಅನ್ಸಾಕುಂತತಿ. ಆದ್ರೆ ಇನ್ನೊಂದು ಮನಸ್ಸು ನೋಡು, ಜೀವನದಾಗ ಒಂದ್ ನಿರ್ಧಾರ ಮಾಡ್ಬೇಕಂದ್ರ ಒಂದ್ ಬಿಟ್ಟು ಹತ್ತು ಸರೆ ವಿಚಾರ ಮಾಡು ಅಂತ ಇನ್ನೊಂದ್ ಕಡೆ ಇನ್ನೊಂದು ಮನಸ್ಸು ಹೇಳಾಕುಂತತಿ. ನಾನು ಏನ್ ಮಾಡ್ಲಿ ಅನ್ನೋದ ನನಗ ಅರ್ಥ ಆಗವಲ್ದ.
ಪ್ರೇಮ, ನಿನ್ನ ಕಾಲಿಗೆ ಬೀಳ್ತೀನಿ, ದಯಮಾಡಿ ನನ್ನ ಕೈ ಹಿಡ್ಕೋ. ನಾ ಮಾಡಿದ ತಪ್ಪಿನ ಅರಿವಾಗೈತಿ ಪ್ರೇಮ, ಇನ್ನು ಎಂದು ನಾನು ನಿನ್ನ ಬಿಟ್ಟು ಹೋಗೋದಿಲ್ಲ, ಬಿಟ್ಟು ಹೋಗೋ ಮಾತಾ ಇಲ್ಲ. ಪ್ಲೀಸ್ ನನ್ನ ನಂಬ.
ಹೌದು, ಅವ್ರು ಮಾತಾಡೋದು ಕೇಳಿದ್ರ ಅವ್ರ ತಪ್ಪಿನ ಅರಿವು ಅವ್ರಿಗೆ ಆಗೇತಿ. ಯಪ್ಪ ದೇವ್ರ, ನೀನ ದಾರಿ ತೋರಿಸಪ್ಪ. ನನ್ನ ಗಂಡನ ಜೊತೆ ಹೋಗ್ಲೋ ಏನು ಬೇಡ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಹೆಂಡತಿ ಹಳ್ಳಿ ಗುಗ್ಗು ಅಂತ ಹೇಳಿ ಅವಳನ್ನ ಕಡೆಗಾಣಿಸಿ ಹೋದಂತ ಗಂಡ ಇವತ್ತ ನನ್ನ ಹೆಂಡತಿನ ನನ್ನ ಗತಿ ಅಂತ ಅವಳ ಹತ್ರ ಬಂದಾನ. ಆದ್ರೆ ಪ್ರೇಮನ ಮನಸ್ಸು ಕಲ್ಲಾಗೈತ್ರಿ. ಅವನ ಜೊತೆ ಹೋಗ್ಬೇಕೋ ಬ್ಯಾಡೋ ಅನ್ನೋ ಒಂದ ಗೊಂದಲ ಐತಿ. ಅದಕ್ಕ ಸ್ನೇಹಿತರೆ, ದಯಮಾಡಿ ಪ್ರೇಮ ಆಕಿ ಗಂಡನ ಜೊತೆ ಹೋಗ್ಬೇಕೋ ಏನೋ ಬ್ಯಾಡೋ ಅಂತ ಹೇಳಿ ಪ್ಲೀಸ್ ಒಂದು ಕಮೆಂಟ್ ಮೂಲಕ ನಮಗ್ ತಿಳಿಸ್ರಿ. ಹಂಗ ಸ್ನೇಹಿತರೆ, ವಿಡಿಯೋಕ್ಕ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ಪ್ಲೀಸ್ ಅವರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕುಳ್ತಿರ್ತೀನಿ, ಮರಿಬೇಡ್ರಿ.